ವಿಶ್ವದಲ್ಲೇ ಹೆಚ್ಚು ಸಾಗಾಣಿಕೆಯಾಗುವ ಸಸ್ತನಿ ಪ್ಯಾಂಗೋಲಿನ್. ಎಸ್, ಇದಕ್ಕೆ ಕನ್ನಡದಲ್ಲಿ ಚಿಪ್ಪು ಹಂದಿ ಅಂತ ಕರೀತಾರೆ. ಇದರ ದೇಹವು ಕೆರೋಟಿನ್ ಚಿಪ್ಪುಗಳಿಂದ ಆವೃತವಾಗಿದ್ದು, ಅಪಾಯದ ಸಂದರ್ಭದಲ್ಲಿ ತನ್ನ ದೇಹವನ್ನು ಚೆಂಡಿನಾಕಾರಕ್ಕೆ ಸುತ್ತಿಕೊಳ್ಳುವ ಮೂಲಕ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುತ್ತೆ. ರಾತ್ರಿ ಟೈಮು ಹೆಚ್ಚು ಆಕ್ಟಿವ್ ಇರುವ ಈ ಒಂದು ಪ್ಯಾಂಗೋಲಿನ್ಗಳು ತೀಕ್ಷ್ಣವಾದ ವಾಸನೆಯ ಮೂಲಕ ತನ್ನ ಆಹಾರವನ್ನು ಬೇಟೆಯಾಡುತ್ತವೆ. ಇವುಗಳಿಗೆ ಆಹಾರ ಏನೂ ಇಲ್ಲ ರೀ, ಜಸ್ಟ್ ಇರುವೆ, ಗೆದ್ದಲುಹುಳಗಳಂಥ ಕೀಟಗಳನ್ನು ಮಾತ್ರ ಸೇವಿಸುತ್ತವೆ. ವರ್ಷಕ್ಕೆ ಸುಮಾರು ಎಪ್ಪತ್ತು ಮಿಲಿಯನ್ ಕೀಟಗಳನ್ನು ತಿನ್ನುತ್ತವೆ ಅಂತ ವರದಿಯಾಗಿದೆ. ಇವುಗಳಿಗೆ ಹಲ್ಲಿರಲ್ಲ, ಆದರೆ ತನ್ನ ಜಿಗುಟಾದ ಉದ್ದನೆಯ ನಾಲಿಗೆಯ ಮೂಲಕ ಬೇಟೆಯಾಡುತ್ತವೆ. ವಿಶ್ವದಲ್ಲೇ ಎಂಟು ರೀತಿಯ ಪ್ಯಾಂಗೋಲಿನ್ಗಳನ್ನು ಕಾಣಬಹುದು. ನಾಲ್ಕು ನಮ್ಮ ಏಷ್ಯಾದಲ್ಲಿ ಕಾಣಸಿಗುತ್ತೆ. ಇನ್ನು ನಾಲ್ಕು ಜಾತಿಯ ಪ್ಯಾಂಗೋಲಿನ್ಗಳು ಆಫ್ರಿಕಾ ಖಂಡದಲ್ಲಿ ಕಾಣಸಿಗುತ್ತವೆ. ಮನುಷ್ಯನ ಕ್ರೂರಿತನದಿಂದ ಈ ಒಂದು ಪ್ಯಾಂಗೋಲಿನ್ಸ್ಗಳು ಕೂಡ ಅಳಿವಿನಂಚಿಗೆ ಬಂದು ತಲುಪಿದೆ. ಇದರ ಚಿಪ್ಪಿನಲ್ಲಿ ಸಾಂಪ್ರದಾಯಿಕ ಔಷಧಿಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ ಮತ್ತು ಇದರ ಮಾಂಸವು ಕೂಡ ಜಾಗತಿಕ ಮಟ್ಟದಲ್ಲಿ ಹೆಚ್ಚಿಗೆ ಬೇಡಿಕೆ ಇರೋದ್ರಿಂದ ಅತಿ ಹೆಚ್ಚು ಕಳ್ಳ ಸಾಗಾಣಿಕೆ ಮಾಡಲಾಗ್ತಿದೆ. ಈ ಒಂದು ಪ್ರಭೇದದ ರಕ್ಷಣೆಗಾಗಿ ಸಿಟಿಸ್ನ ಅನುಬಂಧ ಒಂದರಲ್ಲಿ ಮತ್ತು I U C N red ಲಿಸ್ಟ್ನಲ್ಲಿ threatened species ಎಂದು ಗುರುತಿಸಲಾಗಿದೆ. ಹಾಗೂ ಜನಜಾಗೃತಿಯ ಸಲುವಾಗಿ ಫೆಬ್ರವರಿಯ ಮೂರನೇ ಶನಿವಾರದಂದು ವಿಶ್ವ ಪ್ಯಾಂಗೋಲಿನ್ ದಿನವಾಗಿ ಆಚರಿಸಲಾಗುತ್ತೆ..